ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವೆ ಹಿಂಗಾರಿ ಮಧ್ಯಮ ಫಲ ಐತೆ ಆದ್ರೂ ಕಂಪ್ಲೀಟ್ ದೇಶಕ್ಕ ಬರ ಐತೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬಹುತದೆ ದೇಶದೊಳಗ ಕೈ ಬೆಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಡಾರ್ಥ ಅಜಂದ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಗತ್ತೇಳಿ ನಮ್ಮ ಮತ್ತೆ ಜಗತ್ತಿನಲ್ಲಿ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಹಳ ಕೆಟ್ಟೈತಿ ಮುಂದೆ ಪುರುಷನ ಆಟ ಬಹಳ ಕೆಟ್ಟೈತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಇದ್ದೇನೆ ನಮ್ಮ ಮುತ್ಯ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದ ನಮ್ಮ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತೆ ಪೀತ ನಾಶ ಆಗತ್ತಂತೇಳಿ ನಾನು ಮುತ್ಯ ಸಾರಿ ಪೀತ ನಾಶ ಆದೀತ ಭೂಕಾಂತಿ ನಡೀತ ಗಾಳಿ ಸುನಾಮಿ ಆದೀತ ಹ್ಮ್ ಏಪ್ರಿಲ್ನಿಂದ ಆಗಸ್ಟ್ ಪಾಪ ಕೈ ಮೀರಿ ಹೋಗತಂತೆ ಏಪ್ರಿಲ್ ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರಿ ಹೋಗಿ ಮುಂದೆ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತೇಳಿ ನಮ್ಮ ಮುತ್ಯ ಇರೋ ಅಮೆರಿಕ ಇರಾನ್ ರಷ್ಯಾ ತಾ ತಾಮುಂದು ನೀ ಮುಂದು ಅಂತೇಳಿ ಜಗಳ ಕಲ ಇನ್ನೂ ಹೆಚ್ಚಾಗತ್ತಡಿಯಾ ನಮ್ಮ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳನೇ ಮಳಿ ಎಂಟನೇ ಬೆಳಿ ಓಂ ಹರಿ ಹಾವಿನ ಗಂಡ ಹುರಿಯ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಮುಸಿದ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಪುದಿಯವರ ಗಂಡ ಇಟ್ಟ ಹಂಸವರ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿಬೇಳಿ ಮನೆ ಮಾಡಿ ಗಿಡದಡಿ ಎಂದು ನಿಂತು ದುಡುಗ ಮನಜೆ ಕೊಲ್ಲುತ್ತಾನೆ ಸದಾಶಿವ ಪರಾಕ್ರಮೆ ಏಕ ಲಾಖಾರ ಜಂಗಲೋ ಕುಣಿ ಬೀಳಾ